ಮತ್ತು ಭ್ರಷ್ಟಾಚಾರ ಮುಕ್ತ ಒಬ್ಬ ಲೀಡರ್ ನಮಗೆ ಬೇಕನ್ನುವಂಥ ಸಂಕೇತವನ್ನು ನಿನ್ನೆ ಮಂಡ್ಯ ಜಿಲ್ಲೆಯ ಜನ ಕೊಟ್ಟಿದ್ದಾರೆ ಅಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ.
ಸರ್, ರಿಪೇರಿ ಪ್ರಶ್ನೆ ಅದಲ್ಲ ಸರ್. ಈಗ ರಿಪೇರಿ ಆಗದೆ ಇದ್ರೆ what next? Yatnal ಅವ್ರದ್ದು ಈಗ ಬಿಜೆಪಿ ರಿಪೇರಿ ಆಗದೆ ಇದ್ರೆ
ನೀವು ರಿಪೇರಿ ಆಗದೇ ಇದ್ದರೆ ಹೇಳಿಬಿಟ್ಟಿದ್ದಿಲ್ಲ, ನಾವು ಪಕ್ಷ ಕಟ್ಟುವುದು ಖಚಿತ, 28ಕ್ಕೆ ನಮ್ಮ ಸರ್ಕಾರ ಬರೋದು ನಿಶ್ಚಿತ, ರಾಜ್ಯ ಜನರಿಗೆ ಒಳ್ಳೆಯ ಸರ್ಕಾರ ಕೊಡೋದು ಅಷ್ಟೇ ಸ್ಪಷ್ಟವಾಗಿ ನಾವು ನಿರ್ಣಯ ಮಾಡಿದ್ದೇವೆ.
ಪಕ್ಷ ಕಟ್ತೀರಿ ರಾಜ್ಯದಲ್ಲಿ.
ನಮ್ಮದೇ ಸರ್ಕಾರ ಬರ್ತದೆ.
ಸರ್, ನಿನ್ನೆ ಮಂಡ್ಯ.
ಒಂದು ಪಕ್ಷ ಕಟ್ಟಬಹುದು. ಯಾಕಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಉಚ್ಚಾಟನೆ ಆದ ನಂತರ ಅವ್ರು ಹೇಳಿದ್ದಂಥ ಒಂದು ವಿಚಾರ, ನಾನು ರಾಜ್ಯ ಪ್ರವಾಸ ಮಾಡ್ತೇನೆ, ರಾಜ್ಯ ಪ್ರವಾಸದ ನಂತರ ಪಕ್ಷವನ್ನ ಕಟ್ಟುತ್ತೇನೆ ಅಂತ ಹೇಳಿದ್ರು. ಹೇಳಿ 6 ತಿಂಗಳಾಗಿದೆ, ಆದರೂ ಸಹ ಯಾವುದೇ ಪ್ರಕ್ರಿಯೆ ಇರಲಿಲ್ಲ. ಈಶ್ವರಪ್ಪನವ್ರ ಜೊತೆ ಸೇರಿ ಮಾತು ಚರ್ಚೆ ಆಯಿತು, ಮತ್ತೆ ಏನು ವಿಜೇಂದ್ರರ ವಿರೋಧಿ ಗುಂಪಿನ ಜೊತೆ ಚರ್ಚೆ ಆಯಿತು. ಈ ಎಲ್ಲ ಚರ್ಚೆ ಆದ ಮೇಲೆ ಯತ್ನಾಳ್ ಅವರ ಉಚ್ಚಾಟನೆಯ ನಂತರ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮೂಲೆ ಗುಂಪಾದ್ರ ಅಂತ ಅನ್ನುವಂಥ ಸಮಯದಲ್ಲಿ ಈ ಮದ್ದೂರಿನ ಒಂದು ಗಲಾಟೆ ಏನಿದೆಯಲ್ಲ, ಇದು ಅವರಿಗೆ ಬೂಸ್ಟರ್ ಅನ್ನು ತಂದು ಕೊಡ್ತಾ ಇದೆ. ಇವತ್ತು ತುಮಕೂರು ಆಗ್ಬೋದು, ಚಿತ್ರದುರ್ಗ ಆಗ್ಬೋದು, ಮತ್ತೊಂದು ಕಡೆ ಆಗ್ಬೋದು, ಮತ್ತೊಂದು ಕಡೆ ಆಗ್ಬೋದು, ಯತ್ನಾಳ್ ಅವರ ಪರವಾಗಿ ಘೋಷಣೆಗಳು ಕೂಗ್ತಾ ಇದ್ದಾವೆ ಅಂತಂದ್ರೆ ರಾಜ್ಯ ರಾಜಕಾರಣದಲ್ಲಿ ಬಹುತೇಕ ವಿಪ್ಲವ ನಡೆಯಬಹುದು. 2008ರಲ್ಲಿ ಏನು ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿತ್ತು, ಕಿತ್ತಾಟದಿಂದ ಕೊನೆಗೆ ಮೂರು ಮೂರು ಜನ ಮುಖ್ಯಮಂತ್ರಿಗಳಾದರು. 3 ಜನ ಮುಖ್ಯಮಂತ್ರಿ ಆದಮೇಲೆ ಯಡಿಯೂರಪ್ಪನವರು ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು KJP ಕಟ್ಟಿದ್ರು. KJP ಕಟ್ಟಿ ಹಾವೇರಿನಲ್ಲಿ ದೊಡ್ಡ ಸಮಾವೇಶ ಮಾಡ್ತಾರೆ. ಕರ್ನಾಟಕದಲ್ಲಿ ಎಲ್ಲ ಕಡೆ ಅಭ್ಯರ್ಥಿಗಳನ್ನು ಹಾಕ್ತಾರೆ. ಅಭ್ಯರ್ಥಿಗಳನ್ನು ಹಾಕಿದ ನಂತರವೂ 6 ಸ್ಥಾನಗಳನ್ನು ಗಳಿಸ್ತಾರೆ, 10% ಓಟ್ಗಳನ್ನು ತೆಗಿತಾರೆ. ಕರ್ನಾಟಕದ ಯೋಗಿ ಆದಿತ್ಯನಾಥ್, ಬಸನಗೌಡ ಪಾಟೀಲ್ ಯತ್ನಾಳ್, ಈ ರೀತಿಯಾದಂತಹ ಪೋಸ್ಟರ್ಗಳು ಇವತ್ತು ಗಣೇಶ ವಿಸರ್ಜನಾ ಕಾರ್ಯಕ್ರಮಗಳಲ್ಲಿ ನೋಡ್ತಾ ಇದ್ದೇವೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನೆಕ್ಸ್ಟ್ ಮುಖ್ಯಮಂತ್ರಿ ಆಗ್ತಾರೆ. 2028ಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮುಖ್ಯಮಂತ್ರಿ ಆಗ್ತಾರೆ. ಈ ರೀತಿಯಾದಂತಹ ಸ್ಲೋಗನ್ನು. ಬಸನಗೌಡ ಪಾಟೀಲ್ ಯತ್ನಾಳ್ ಬಿಜಾಪುರಕ್ಕೆ ಸೀಮಿತ ಆಗಿದ್ದಾರೆ, ಉತ್ತರ ಕರ್ನಾಟಕದ ಕೆಲವು ಭಾಗಕ್ಕೆ ಸೀಮಿತ ಆಗಿದ್ದಾರೆ ಅಂತ ಹೇಳ್ತಾ ಇದ್ರು. ಈಗ ಏಕಾಏಕಿ ಮದ್ದೂರಿನಲ್ಲಿ ನಡೆದಂತಹ ಈ ಗಲಾಟೆಯಿಂದಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮಂಡ್ಯಗೆ ಬರ್ತಾರೆ ಅಂತಂದಾಗ ಅಲ್ಲಿ ಪೊಲೀಸ್ ಇಲಾಖೆಯವರು ಹೇಳಿದ್ದು ಏನು 1,000 ಜನ ಸೇರ್ಬೋದು ಅಂತ. ಬಹುಶಃ ಪೊಲೀಸ್ ಇಲಾಖೆಗೆ ಅವರ ಲೆಕ್ಕಾಚಾರಗಳನ್ನು ಉಲ್ಟಾಪಲ್ಟಾ ಮಾಡಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಂದಾಗ ಸೇರಿದಂಥ ಜನಸ್ತೋಮ. ಭಾರತೀಯ ಜನತಾ ಪಕ್ಷದ ವಿಪಕ್ಷ ನಾಯಕ ಅಶೋಕ್, ವಿಜಯೇಂದ್ರ, CT Ravi ಇವರೆಲ್ಲರೂ ಬಂದರೂ ಸಹ ಅಷ್ಟು ಜನ ಸೇರಿರಲಿಲ್ಲ. ಅದು JDS ಜೊತೆ ಸೇರಿ ಬಂದಾಗಲೂ ಸಹ, DC ತಮ್ಮಣ್ಣವರು ಇದ್ದರೂ ಸಹ, ಒಬ್ಬ ವ್ಯಕ್ತಿ BJP ಪಕ್ಷದ ಉಚ್ಚಾಟಿತ ಬಸನಗೌಡ ಪಾಟೀಲ್ ಯತ್ನಾಳ್ ಮಂಡ್ಯಕ್ಕೆ ಬರ್ತಾರೆ ಅಂತಂದಾಗ ಅಷ್ಟು ಅಭೂತಪೂರ್ವವಾದಂತಹ ಜನ ಬೆಂಬಲ ನೋಡಿ ಬಹುಶಃ ಯತ್ನಾಳ್ ಅವರಿಗೆ ಅನ್ಸಿರ್ಬೇಕು ನನ್ನ ಶಕ್ತಿ ಎಷ್ಟಿದೆ ಅಂತೇಳಿ. ಅವರು ಅದಕ್ಕೆ ಹೇಳ್ತಾ ಇದ್ದಾರೆ, 2028ಕ್ಕೆ ನಂದೇ ಸರ್ಕಾರ, ನಾನೇ ಮುಖ್ಯಮಂತ್ರಿ ಆಗ್ತೇನೆ. ಈ ಮಾತನ್ನು ಅವ್ರು ಹೇಳ್ತಾರೆ.
ನಾನು ಪಕ್ಷ ಕಟ್ತೇನೆ, JCB symbol ಇಡ್ತೇನೆ, ನನ್ನ ಪಕ್ಷದ ಸಿಂಬಲ್ಲು JCB, ನಾನು ಹಿಂದುತ್ವಕ್ಕೋಸ್ಕರ ಹೋರಾಟ ಮಾಡ್ತೇನೆ. ಈ ಮಾತುಗಳು ಇವತ್ತು ಏನು ಹಿಂದುತ್ವ ಹಿಂದುತ್ವ ಅಂತ ಹೇಳ್ತಾ ಇರುವಂತಹ ಯುವಕರ ಮನಸ್ಸಿಗೆ ನಾಟ್ತಾ ಇರುವಂಥದ್ದು ನೋಡಿ. ನೀವು ಗಮನಿಸಿ ನೋಡಿ, ಒಬ್ಬ ಅಜಿತ್ ಹನುಮಕ್ಕನವರು ಸುವರ್ಣ ವಾಹಿನಿಯಲ್ಲಿ ಅವರು ಹೇಳ್ತಾರೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ದಿನಚರಿಯನ್ನ ಹೇಳ್ತಾರೆ. ಬಸನಗೌಡ ಪಾಟೀಲ್ರ ದಿನಚರಿಯನ್ನ ಒಬ್ಬ ಸಂಪಾದಕ, ಒಂದು ಸುವರ್ಣ ವಾಹಿನಿಯ ಸಂಪಾದಕ ದಿನಚರಿಯನ್ನ ಹೇಳುವಷ್ಟು ಮಟ್ಟಿಗೆ ಆ ಹವಾ ಕ್ರಿಯೇಟ್ ಆಗಿದೆ. ಒಬ್ಬ ಸಂಪಾದಕ ಈ ರೀತಿಯಾಗಿ ನಡ್ಕೊಬೋದಾ ನಡ್ಕೊಳ್ಬಾರ್ದಾ ಅಂತ ಗೊತ್ತಿಲ್ಲ, ಆದರೆ ಅವರು ಅಜಿತ್ ಹನುಮಕ್ಕನವರು ಯಾವ ಪರವಾಗಿ ನಿಂತಿದ್ದಾರೆ, ಏನಿದ್ದಾರೆ ಅಂತೇಳಿ ಇಡೀ ಕರ್ನಾಟಕದ ಜನಕ್ಕೆ ಗೊತ್ತಿದೆ. ಆದರೂ ಸಹ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಹವಾದ ಬಗ್ಗೆ ಸುವರ್ಣ ವಾಹಿನಿಯಲ್ಲಿ ಅವರ ಟೈಮ್ ಟೇಬಲ್ ಹೇಳ್ತಾರೆ ಅಂತಂದರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಜನಪ್ರಿಯತೆ ಎಷ್ಟು ಹೆಚ್ಚಾಗ್ತಾ ಇದೆ. ಕಟ್ಟಬಹುದು, ಒಂದು ಪಕ್ಷ ಕಟ್ಟಬಹುದು. ಯಾಕಂದರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಉಚ್ಚಾಟನೆ ಆದ ನಂತರ ಅವ್ರು ಹೇಳಿದ್ದಂಥ ಒಂದು ವಿಚಾರ, ನಾನು ರಾಜ್ಯ ಪ್ರವಾಸ ಮಾಡ್ತೇನೆ, ರಾಜ್ಯ ಪ್ರವಾಸದ ನಂತರ ಪಕ್ಷವನ್ನು ಕಟ್ಟುತ್ತೇನೆ ಅಂತ ಹೇಳಿದ್ರು. ಹೇಳಿ 6 ತಿಂಗಳಾಗಿದೆ, ಆದರೂ ಸಹ ಯಾವುದೇ ಪ್ರಕ್ರಿಯೆ ಇರಲಿಲ್ಲ. ಈಶ್ವರಪ್ಪನವ್ರ ಜೊತೆ ಸೇರಿ ಮಾತು ಚರ್ಚೆ ಆಯಿತು, ಮತ್ತು ಏನು ವಿಜೇಂದ್ರರ ವಿರೋಧಿ ಗುಂಪಿನ ಜೊತೆ ಚರ್ಚೆ ಆಯಿತು. ಈ ಎಲ್ಲ ಚರ್ಚೆ ಆದ ಮೇಲೆ ಯತ್ನಾಳ್ ಅವರ ಉಚ್ಚಾಟನೆಯ ನಂತರ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮೂಲೆ ಗುಂಪಾದ್ರ ಅಂತ ಅನ್ನುವಂಥ ಸಮಯದಲ್ಲಿ ಈ ಮದ್ದೂರಿನ ಒಂದು ಗಲಾಟೆ ಏನಿದೆಯಲ್ಲ, ಇದು ಅವರಿಗೆ ಬೂಸ್ಟರನ್ನು ತಂದು ಕೊಡ್ತಾ ಇದೆ. ಇವತ್ತು ತುಮಕೂರು ಆಗ್ಬೋದು, ಚಿತ್ರದುರ್ಗ ಆಗ್ಬೋದು, ಮತ್ತೊಂದು ಕಡೆ ಆಗ್ಬೋದು, ಮತ್ತೊಂದು ಕಡೆ ಆಗ್ಬೋದು, ಯತ್ನಾಳ್ ಅವರ ಪರವಾಗಿ ಘೋಷಣೆಗಳು ಕೂಗ್ತಾ ಇದ್ದಾವೆ ಅಂತಂದರೆ ರಾಜ್ಯ ರಾಜಕಾರಣದಲ್ಲಿ ಬಹುತೇಕ ವಿಪ್ಲವ ನಡೆಯಬಹುದು. 2008ರಲ್ಲಿ ಏನು ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿತ್ತು, ಕಿತ್ತಾಟದಿಂದ ಕೊನೆಗೆ ಮೂರು ಮೂರು ಜನ ಮುಖ್ಯಮಂತ್ರಿಗಳಾದರು. 3 ಜನ ಮುಖ್ಯಮಂತ್ರಿ ಆದಮೇಲೆ ಯಡಿಯೂರಪ್ಪನವರು ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು KJP ಕಟ್ಟಿದ್ರು. KJP ಕಟ್ಟಿ ಹಾವೇರಿನಲ್ಲಿ ದೊಡ್ಡ ಸಮಾವೇಶ ಮಾಡ್ತಾರೆ. ಕರ್ನಾಟಕದಲ್ಲಿ ಎಲ್ಲ ಕಡೆ ಅಭ್ಯರ್ಥಿಗಳನ್ನು ಹಾಕ್ತಾರೆ. ಅಭ್ಯರ್ಥಿಗಳನ್ನು ಹಾಕಿದ ನಂತರವೂ 6 ಸ್ಥಾನಗಳನ್ನು ಗಳಿಸ್ತಾರೆ, 10% ಓಟ್ಗಳನ್ನು ತೆಗಿತಾರೆ. ಯಾರು? KJP ಅವರು, ಯಡಿಯೂರಪ್ಪನವರು. ಆ ಕಡೆ ಶ್ರೀರಾಮುಲು BSR Congress BSR ಪಕ್ಷ ಕಟ್ತಾರೆ. BSR ಕಟ್ಟಿ ಅಲ್ಲಿ ಅವರು 4 ಸ್ಥಾನಗಳನ್ನು ಗೆಲ್ಲಿಸ್ಕೊಳ್ತಾರೆ. ಅವರು ಸಹ 4% ಓಟುಗಳನ್ನು ತೆಗಿತಾರೆ. ಎಲ್ಲ ಓಟುಗಳು ಡಿವೈಡ್ ಆಗಿದ್ದು BJPದು. BJP ಗಳಿಸಿದ್ದು ಅವತ್ತು 40 ಸ್ಥಾನಗಳು ಮಾತ್ರ. ಅಂದರೆ ಭಾರತೀಯ ಜನತಾ ಪಕ್ಷಕ್ಕೆ ದೊಡ್ಡ ಪೆಟ್ಟನ್ನು ಕೊಟ್ಟಂಥದ್ದು 2008ರ ಚುನಾವಣೆಯ ನಂತರ 2013ರಲ್ಲಿ.
2008ರಿಂದ 2013 5 ವರ್ಷಗಳ ಕಾಲ ಭಾರತೀಯ ಜನತಾ ಪಕ್ಷದ ಭಿನ್ನಮತ 2013ರಲ್ಲಿ ಏನು ಭಾರತೀಯ ಜನತಾ ಪಕ್ಷಕ್ಕೆ ಕೊಟ್ಟಂತಹ ಪೆಟ್ಟು. ಯಡಿಯೂರಪ್ಪನವರು, ಸದಾನಂದ ಗೌಡರು, ಜಗದೀಶ್ ಶೆಟ್ಟರು ಮುಖ್ಯಮಂತ್ರಿ ಆಗಿದ್ರೂ ಸಹ ಮತ್ತೊಮ್ಮೆ ಬಿಜೆಪಿ ಪಕ್ಷ ಯಾವತ್ತಿಗೂ ಸಹ ಅದಕ್ಕೆ ಬಹುಮತ ಬಂದಿಲ್ಲ ಕರ್ನಾಟಕದಲ್ಲಿ. 2028ಕ್ಕೆ ಏನಾದರೂ ಬಸನಗೌಡ ಪಾಟೀಲ್ ಯತ್ನಾಳರನ್ನ ಬಿಜೆಪಿಯಿಂದ ಉಚ್ಚಾಟನೆ ಮಾಡಿದಾರಲ್ಲ, ಮತ್ತೊಮ್ಮೆ ಏನಾದರೂ ಸೇರಿಸ್ಕೊಳ್ತಾ ಹೋದರೆ, ಅವರಿಗೆ ಅವಕಾಶ ಕೊಡದೆ ಹೋದರೆ, ಅವರು ಕೇಳ್ತಾ ಇದ್ದಾರೆ, ನನಗೆ ಅಧಿಕಾರ ಕೊಡಿ, ಬಿಜೆಪಿನಲ್ಲಿ ರಾಜ್ಯಾಧ್ಯಕ್ಷ ನನಗೆ ಕೊಡಿ ಅಂತ ಕೇಳ್ತಾ ಇದ್ದಾರೆ, ಓಪನ್ ಆಗಿ ಕೇಳ್ತಾ ಇದ್ದಾರೆ. ನೀವು ಕೊಡಲಿಲ್ಲ ಅಂದರೆ ನಾನು ಪಕ್ಷ ಕಟ್ತೀನಿ ಅಂತ ಹೇಳ್ತಾ ಇದ್ದಾರೆ. ಕಟ್ಟಬಹುದು, ಯಾಕೆಂದರೆ ಇವತ್ತು ಆ ಹವಾ ಇದೆ, ಹವಾ ಇದೆ. ಇದರಿಂದ ಯಾರಿಗೆ ಲಾಭ ಆಗುತ್ತೋ ಯಾರಿಗೆ ನಷ್ಟ ಆಗುತ್ತೋ ಗೊತ್ತಿಲ್ಲ. ಆದರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಹವಾ ಅಂತೂ ಇವತ್ತು ಕರ್ನಾಟಕದಲ್ಲಿ ಎಲ್ಲೆಡೆ ನಾವು ನೋಡ್ತಾ ಇದ್ದೇವೆ. ಇನ್ನು 2.5 ವರ್ಷಗಳ ಕಾಲ ಸಮಯ ಇದೆ ಈ ಚುನಾವಣೆಗೆ, ಇನ್ನು 2.5 ವರ್ಷಗಳ ಕಾಲ ಸಮಯ ಇದೆ. ಈ ಹವಾ ಇದೇ ರೀತಿ ಮೇಂಟೈನ್ ಆಯಿತು ಅಂತಂದರೆ, ಇದೇ ರೀತಿ ಮೇಂಟೈನ್ ಆಯಿತು ಅಂದರೆ ದೊಡ್ಡ ಪೆಟ್ಟು ಭಾರತೀಯ ಜನತಾ ಪಕ್ಷಕ್ಕೆ ಬೀಳುತ್ತೆ. ಒಂದು ವೇಳೆ ಭಾರತೀಯ ಜನತಾ ಪಕ್ಷಕ್ಕೆ ಇವರನ್ನ ಏನಾದರೂ ಸೇರ್ಪಡೆ ಮಾಡಿಸ್ಕೊಂಡ್ರೆ, ಮತ್ತೊಮ್ಮೆ ಸೇರ್ಪಡೆ ಮಾಡಿಕೊಂಡು ರಾಜ್ಯಾಧ್ಯಕ್ಷ ಕೊಟ್ಟರೆ ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಬೂಸ್ಟರ್ ಸಿಗುತ್ತೆ, ಒಂದು ಬೂಸ್ಟರ್ ಸಿಗುತ್ತೆ. ಅಲ್ಲೂ ಸಹ ಏನು ವಿಜೇಂದ್ರರವರ ಬಣ ಇವರ ವಿರುದ್ಧ ಕೆಲಸ ಮಾಡ್ಬೋದು. ಆದರೆ ಚುನಾವಣಾ ಸಮಯದಲ್ಲಿ ಯಾವ ರೀತಿ ಮತಗಳಾಗಿ ಪರಿವರ್ತನೆ ಆಗುತ್ತೆ ಅನ್ನೋದರ ಮೇಲೆ ಇವತ್ತು ಆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಭವಿಷ್ಯ ನಿರ್ಧಾರ ಆಗುತ್ತೆ ಮುಂದಿನ ದಿನಗಳಲ್ಲಿ. ಯಾಕಂದರೆ ಭಾರತೀಯ ಜನತಾ ಪಕ್ಷದ ಏನು ಹೈಕಮಾಂಡ್ ಇದೆಯಲ್ಲ, ಎಲ್ಲವನ್ನೂ ಗಮನಿಸ್ತಾ ಇರುತ್ತೆ. ಹೇಳಲಿಕ್ಕಾಗಲ್ಲ, ಯತ್ನಾಳ್ ಅವರನ್ನು ಮತ್ತೊಮ್ಮೆ ಬಿಜೆಪಿ ಪಕ್ಷಕ್ಕೆ ಆಹ್ವಾನ ಮಾಡಿ, ಉಚ್ಚಾಟಿತರಾಗಿರುವಂಥ ಈಶ್ವರಪ್ಪನವ್ರನ್ನ ಆಹ್ವಾನ ಮಾಡಿ ಅವರಿಗೆ ಒಳ್ಳೆಯ ಅವಕಾಶಗಳನ್ನು, ಹುದ್ದೆಗಳನ್ನು ಕೊಟ್ಟು ಅವರನ್ನ ಪಕ್ಷದಲ್ಲೇ ಉಳಿಸ್ಕೊಳ್ಳುವಂತಹ ಕೆಲಸ ಹೈಕಮಾಂಡ್ ಮಾಡಬಹುದು. ಒಟ್ಟಿನಲ್ಲಿ ಕರ್ನಾಟಕದಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಹವಾ ಅಂತೂ ಬಹಳ ಜೋರಿದೆ. ಕರ್ನಾಟಕದ ಯೋಗಿ ಆದಿತ್ಯನಾಥ್ ಅಂತೇಳಿ ಈಗಾಗಲೇ ಸ್ಲೋಗನ್ಗಳು ಪ್ರಾರಂಭ ಆಗಿದೆ. ಮುಂದಿನ ಮುಖ್ಯಮಂತ್ರಿ ಇವರೇ ಅಂತ ಸ್ಲೋಗನ್ಗಳು ಪ್ರಾರಂಭ ಆಗಿದೆ. ಪೋಸ್ಟರ್ಗಳು ಅಭಿಯಾನ ಪ್ರಾರಂಭ ಆಗಿದೆ. ಬಹುಶಃ ಕರ್ನಾಟಕದ ರಾಜ್ಯ ರಾಜಕಾರಣದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಏನು ಹವಾ ಇದೆಯಲ್ಲ, ಇದೇ ರೀತಿ ಮುಂದುವರೆದ್ರೆ 2028ಕ್ಕೆ ಫಲಿತಾಂಶ ಏನಾಗ್ಬೋದು ಅಂತೇಳಿ ಮುಂದಿನ ದಿನಗಳಲ್ಲಿ ನಾವು ಕಾದು ನೋಡ್ಬೋದು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.